ಚಾ ಮಾಡ್ಲಕತ್ತೀನಿ.
ಯಾ ಸಲುವಾಗ?
ಪಪ್ಪ ಸಲುವಾಗ.
ಪಪ್ಪ ಸಲುವಾಗ?
ಹಾ.
ಇಲ್ಲಿ ನೋಡ್ರಿ ಗಾಯ್ಸ್, ನಮ್ಮ ಅಣ್ಣ ಚಾ ಮಾಡ್ಲತನ. ಅಣ್ಣ, ಇದ್ರಾಗ ಏನೇನು ಹಾಕ್ಬೇಕು?
ಇದ್ರಾಗ ಹಾಕ್ಬೇಕು ನೀರ.
ನೀರ ಎಷ್ಟು ಕಪ್ಪ?
ಒಂದ್ ಚರಿ, ಅರ್ಧ ಚರಿ ಹಾಕ್ರಿ.
ಅರ್ಧ ಚರ್ಗಿ.
ಹಾ.
ಮತ್ತ?
ಇದು ಇನ್ನ ಕಾಯ್ಬೇಕು. ನೋಡ್ರಿ, ಈಗ ಹಾಕ್ತೀನಿ ನಾ. ಇದು ಏನು ಅಂತಾರಲ್ಲ ಇದಾಗ?
ಚಾಪತ್ತಿ.
ಹಾ, ಚಾಪತ್ತಿ.
ಇದು ಅಣ್ಣ ಇದ್ರಾಗ ಹಾಕ್ತಾನೆ ನೋಡ್ರಿ. ನೋಡ್ರಿ, ಎಷ್ಟು ಚಾಪತ್ತಿ ತೋರಿ. ಸ್ವಲ್ಪ ಏನ್ ಜಾಸ್ತಿ, ನಿಮಗೆ ಎಷ್ಟು ಬೇಕು ಅಷ್ಟು ಕೊಡ್ರಿ. ನಮ್ಮ ಪಪ್ಪಾರ ಸ್ವಲ್ಪ ಕುಡಿತಾನ. ಇಷ್ಟ 2 ಚಮಚ ಹಾಕ್ಯಾನ ನಮ್ಮ ಅಣ್ಣ.
ಚಮಚ.
ಅದ ಬಟ್ಟೆಲಿ ನೆನ್ದಿಲ್ಲ ಹಾಕಿರಲ್ಲ.
ಆಯ್ತು.
ಈಗ ಇದ್ರಾಗ ಏನಾಗ್ತಿ?
ಈಗ ಇದ್ರಾಗ ಹಾಕ್ತೀನಿ ನಾ ಸಕ್ರಿ.
ಸಕ್ರಿ.
ಅಯ್ಯ.
ಇಲ್ಲಿ ನೋಡ್ರಿ, ಶುಗರ್.
Sugar cane.
Sugar can.
ಇಲ್ಲ, ಇದು ಶುಗರ್ can ಇಲ್ಲ, ಇದು ಶುಗರ್ ಅದ.
ಇಲ್ಲಿ ನೋಡ್ರಿ, ಇದು ಅದ 1 ಚಮಚ, 1 ಚಮಚ. ಇದು 3 ಚಮಚ.
ಏ, ಮೂರ್, ಎರಡು, ಒಂದೇ.
ಇದು ಒಂದು ಎರಡು ಚಮಚ. ಇದು ಆಯ್ತು 3 ಚಮಚ. ಈಗ ನಾಲ್ಕನೇ ಇಲ್ಲ?
ಇಲ್ಲ.
ನಾಲ್ಕನೇ. ಈಗ ಇದು ಕುದೀತದಲ್ಲ, ಅವನ್ನ ನಾವು ನಿಮಗೆ ತೋರಿಸ್ತೇವೆ ಹೆಂಗೆ ಇದ್ರ ಹೆಂಗೆ ಕಲರ್ ಬರ್ತದೆ. ಈಗ ನೋಡ್ರಿ, ಇದ್ರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಇತ್ತು. ಈಗ ಈ ಕಲರ್ ಈಗ ಹಿಂಗಾಗಿದೆ ನೋಡ್ರಿ, ಕರಿ ಕರಿ.
ನಿಂತ ತೋರಿಸ್ತೀನಿ.
ತೋರ್ಸ್ಲೆ? ಇಲ್ಲಿ ನೋಡ್ರಿ, ಅಗರ್ ಇಂಥ ಕಲರ್ ಸ್ವಲ್ಪ ಸ್ವಲ್ಪ ಆಯ್ತಾ ತೋ ಒಂದೇ ನಿಮಿಷ ಇದ್ರಾಗ ಹಿಂಗೆ ಕುದಿಯಕ್ ಬಿಡ್ರಿ. ಮತ್ತು ಆಮ್ಯಾಗ ಇದು ಚಾ ಆಗ್ತದ.
ಏ, ನೋಡಮ್ಮ ಹೆಂಗ.
ನೋಡ್ರಿ, ಬಿಸಿ ಬಿಸಿ ಬಳದ.
ಅದೇ.
ಆಗದ.
ಉಕ್ಕು, ಇನ್ನ ಉಕ್ಕಬೇಕು. ಮಜಾ ನನಗೆ ಇದ್ರಾಗ ಮಜಾ ಮಾಡೋರು.
ಇಲ್ಲಿ ನೋಡ್ರಿ, ಇಲ್ಲಿ ಬುಲ್ ಬುಲ್ ಬರ್ಲಕತ್ತದ. ಇಲ್ಲಿ ನಮ್ಮ ಅಣ್ಣ ಸ್ವಲ್ಪ ಸ್ಲೋ ಇಲ್ಲ, ಬಂದ್ ಮಾಡ್ತಾನ.
ಅಯ್ಯ.
ಈಗ ಚಾ ರೆಡಿ ಆಯ್ತು. ಇನ್ನು ನಮ್ಮ ಮಮ್ಮಿ ಪಪ್ಪ ಏನು ಮಾಡ್ತಾರೆ ತೋರ್ಸಮ್ಮೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಣ್ಣ ನಮ್ಮ ಮಮ್ಮಿ ಪಪ್ಪ ಚಾ ಹಾಕ್ಲತನ. ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಚಾ. ಇದು ಅದ ಮಮ್ಮಿಂದು ಆಯ್ತು. ಈಗ ಇದು ಅದ ಪಪ್ಪಂದು. ಆಯ್ತು. ಜಲ್ದಿ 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 ಪಪ್ಪ ಮಮ್ಮಿ ಮಮ್ಮಿ ಪಪ್ಪ ಕೊಡು. ಗಂಗಳದ ಗಂಗಳ ಗಂಗಳ.
ಗಂಗಳಲ್ಲೇ ಪ್ಲೇಟ್ ಅಂತಾರ.
ಹಾ, ಪ್ಲೇಟ ತಗೋ. ಯಾವ್ದು ತಗೋತಿ?
ಅದು ನೋಡಿ.
ಒಂದು ಅಚ್ಚ ಕೊಡು, ಅಚ್ಚ. ಹಾಂ, ಈಗ ತೊಗೊಂಡು ಹೋಗು. ಬಾ, ನೋಡಮ್ಮ ಅವ್ರು ಏನು ಮಾಡತ್ತ ಬಾ. ಮಮ್ಮಿ ಪಪ್ಪ, ಏನು ಮಾಡ್ತೀರಿ? ನೋಡ್ರಿ ನೋಡ್ರಿ ಗಾಯ್ಸ್, ನಿಮಗ್ರೆ ಗೊತ್ತಿರಬೇಕು ನಾವು ರಾತ್ರಿಗೆ ಅದು ಯಾಕೆ ವಿಡಿಯೋ ಹಾಕಿದ್ವಿ. ಯಾಕಂದ್ರೆ ನಮ್ಮ ಟ್ರೈನ್ದದು ಏನಂತಾರೆ ಟಿಕೆಟ್ ಕ್ಯಾನ್ಸಲ್ ಆಗಿತ್ತು, ಅದಕ್ಕೆ ಎಲ್ಲ ಸಾಮಾನು ಅಲ್ಲೇ ಬಿದ್ದವ. ನೋಡ್ರಿ ಮನೆ ಹಾಲತ್ ಹೆಂಗೆ ಅದಕ್ಕೆ ದಪ್ಪನ್ ದಪ್ಪ.
ದಪ್ಪನ್ ದುಪ್ಪಿ.
ಈಗೇನು ಮಾಡ್ರಿ ಪಪ್ಪರೇ ಅಂದ್ರೆ ನೆಕ್ಸ್ಟ್ ಮಂತ್ ಹೋಗಮ್ಮೆ, ಹೌದು ಪಪ್ಪ? ಮಮ್ಮಿರಿ ಹೆಂಗೆ ಕೂತಾಳ, ಯಾಕೋ ಉದಾಸ್, ಯಾಕಂದ್ರೆ.
ಎಲ್ಲರಿಗೂ ಮುಂಜಾನೆ ಶುಭೋದಯ.
Good morning.
Good morning.
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಊರಿಗೆ ಬರ್ಬೇಕಂತ ಪ್ಲ್ಯಾನ್ ಆಗಿತ್ತು, ಬಟ್ ಅವೆಲ್ಲ ಕ್ಯಾನ್ಸಲ್ ಆಯಿತು. ಇಲ್ಲಿ ನೋಡ್ರಿ, ಹಿಂದೆ ಬ್ಯಾಗ್ಗಳೆಲ್ಲ ಹೆಂಗೆ ಬಿದ್ದಾವ. ನಿನ್ನೆ ಅರ್ಧ ಹಾದಿ ತನಕ ಹೋಗಿ ಮನೆಗೆ ಒಳಗೆ ಬಂದುಬಿಟ್ಟಿವಿ ನಾಲ್ಕು ಮಂದಿ. ನಮ್ಮ ಚಿಕ್ಕು ಚಾ ಮಾಡ್ಯಾನ್ರಿ, ಬೆಸ್ಟ್ ಅಂದ್ರೆ ಬೆಸ್ಟ್. ತಲೆನೂ ಸಿಡ್ಲಿಕತ್ತೈತಿ ಹೆಂಗೆ.
ಚಂದ ಪಪ್ಪ.
ನಮ್ಮ ಮಗ ಚಾ ಮಾಡಿಕೊಟ್ಟಾನ.
ಸಹಿ ಹೋನು.
ಫಸ್ಟಿಗೆ ಚಾ ಕುಡಿತೀವಿ ರೀ, ಹೌದಿಲ್ಲ?
ಮಮ್ಮಿ, ನಿಮ್ಮ ಕೊಡತ್ತೀನಿ ನೋಡಿ. क्या हो गया?
ಭಾರಿ ಮಾಡಿದಪ್ಪ ಚಾ.
सच्ची बोलो यार.
ಖರೇನು ಮಸ್ತ್ ಚಾ ಮಾಡಿದ, ಮಸ್ತ್ ಚಾ ಮಾಡಿದ. ಒಂದು ನೋಡಿ ಹೆಂಗೆ ಮಾಡ್ಲಕತ್ತಾನ.
मेरा हाथ से नहीं.
ನೋಡಮ್ರಿ, ಊರಿಗೆ ಬರ್ತೀವೋ ಬರೋಲ್ಲ ಏನೋ ಡಿಸೈಡ್ ಮಾಡ್ಲಕತ್ತೀವಿ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಅದ ಅಲ್ರಿ.
ಕೊಲ್ಲಿ.
ಮೊನ್ನೆ ರೊಕ್ಕ ಕಳೆದು ನಿಮ್ಗೆಲ್ಲರಿಗೂ ಗೊತ್ತದ. ರೊಕ್ಕ ಕಳೆದು ಸೆಕೆಂಡರಿ ಟಿಕೆಟ್ ಏನೋ ಮೊದಲೇ ಮಾಡ್ಕೊಂಡಿದ್ವಿ. ಚಿಕ್ಕು ಮಿಕ್ಕುನ್ ಫೀಸ್ ತುಂಬಿದ್ವಿ, ಟಿಕೆಟ್ ಮಾಡ್ಕೊಂಡಿದ್ವಿ, ಟ್ಯೂಷನ್ ಸ್ಕೂಲ್ ಎಲ್ಲ ಕೊಟ್ಟಿದ್ವಿ, ಮನೆ ರೆಂಟ್ ಅದೆಲ್ಲ ಕೊಡ್ಬೇಕಿತ್ತೆಲ್ಲ, ಹಿಂಗೆ ಪೆಂಡಿಂಗ್ದಾಗೆ ಬಿದ್ದವ್ರು ಅವೆಲ್ಲ. ಅಂದ್ರೂ ಊರಿಗೆ ಹೋಗಿ ಬರಾಮ್ ನಡ್ರಿ ಅಂತ ಕೆಸಿಂದ್ರ ಹೊಂಟಿದ್ವಿ. ಏನೋ ದೇವ್ರ ದಯ, ಏನೋ ಕಣ್ ತೆಗಿದ್ರ, ಏನಾರೇ ನಮ್ಮ ಚಾನಲ್ ನಿಂತ ಏನಾರ ಯೂಸ್ ಆಗ್ತದಂತ ಏನಾರ ತಿಳ್ಕೊಂಡಿದ್ವಿ. ಬಟ್ ನೀವು ಯಾರೂ ಸಪೋರ್ಟ್ ಮಾಡಕ್ಕೆ ಹೋಗಲ್ಲಾಗಿರಿ. ಯಾಕಂದ್ರೆ ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತಾರೆ ಜನ. ಕೆಲವೊಂದು ಜನ ಅಂತೂ ಭಾಳ ಸಪೋರ್ಟ್ ಮಾಡ್ತೀರಿ, ಭಾಳ ಪ್ರೀತಿ ಅಭಿಮಾನ ಸಪೋರ್ಟ್ ಅಪ್ರಿಷಿಯೇಟ್ ಮಾಡತ್ತೀರಿ. ಕೆಲವೊಂದು ಜನ ಅಂದ್ರೆ ನೋಡ್ತಾರೆ, 2 ನಿಮಿಷ ನೋಡ್ತಾರೆ, ಹಾಗೆ ಹೋಗ್ಬಿಡ್ತಾರೆ ವಿಡಿಯೋಸ್ಕ. ಸೊ ನಾನು ಏನೋ ಸಂತೋಷಕ್ಕೆ ಹೆಲ್ಪ್ ಮಾಡ್ಬೇಕಂತ ನನ್ನ ಮನ್ಸ್ನಾಗೂ ಭಾಳ ಆಸೆ ಇತ್ತು, ಬಟ್ ಅವು ಯಾರೂ ನೆರವೇರಲಾಗ್ಯದ. ಇರ್ಲಿ ಬಿಡ್ರಿ, ಹೌದಿಲ್ಲ? ಜಾಸ್ತಿ ಏನು ಹೇಳೋದ್ರ ನಿಂತಾರೆ ಏನೂ ಆಗಲ್ಲ, ಹೋಗಲ್ಲ, ಹೌದಿಲ್ಲ? ಈಗೇನು ಊರಿಗೆ ಬರ್ತೀವೋ ಬರಲ್ಲ ಗೊತ್ತಿಲ್ಲ. ಯಾಕಂದ್ರೆ ಪೂರಾನೇ ಖಾಲಿ ಆಗ್ಬಿಟ್ಟಾವ ಈಗ ರೊಕ್ಕ. ರೊಕ್ಕ ಅಂದ್ರೆ ಪೂರಾನೇ ಖಾಲಿ ಆಗ್ಯದ.
ಸಂತೋಷ್ ಅವ್ರಿಗೆ ಇವ್ರಿಗೆ ಹೇಳ್ಯಾರ, ನೋಡಮ್ಮ ಆಯಿತು ಓಕೆ, ಆಲಿಲ್ಲ ಅಂತಂದ್ರೆ ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ ಅಂತ. ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ನಮಗೆ ತೋರಿಸ್ಕೊತೀರಿ. ಇಲ್ಲಿ ನೋಡ್ರಿ, ಇಷ್ಟು ಬ್ಯಾಗ್ಗಳು ಹೆಂಗೆ ಬಿದ್ದಾವ.
ಮಮ್ಮ, ಇಲ್ಲಿ ನೋಡ್ಲಾ?
ಇಲ್ಲಿ ನೋಡ್ರಿ ಈಗ ಇವ್ರದ್ದು ನೋಡ್ರಿ ಈಗ ಮೂರು ಮಂದಿ. ಆ ಶ್ರೀ, ನಿದ್ದೆ ಹೊಂಟದ? ಸರಿ, ಅವ ಹೆಂಗೆ ಕೂತಿದ್ರು ನೋಡ್ರಿ ಅವ್ರ ಮೂರು ಮಂದಿದ ಮಸ್ತಿ. ಈಗ ಮಿಕ್ಕು ಸಿಂಗಾಡೆ ತೊಗೊಂಡು ಹೊಂಟನ್ ಮ್ಯಾಗ. 1 ಕೆಜಿ ನೀ ಮ್ಯಾಗ ತೊಗೊಂಬ, ರೊಕ್ಕ ಕೊಡ್ತೀನಿ. ಅಂಕಲ್ ಬಲ್ಲಿ ಸಿಂಗಾಡೆ ತೋಲತ್ತೀವಿ, ಅಂಕಲ್ ಎಲ್ಲ ತರ. ಈಗ ತಗೋರ್ ಸಿಂಗಾಡೆ, ತಾಜಾ ತಾಜಾ ತಿನ್ನಕತ್ತೀರಿ ತಗೋರಿ. ಈಗ ಚಿಕ್ಕಲ್ಲ ಆಟ ಆಡ್ಲಕತ್ತಾರ ನೋಡ್ರಿ. ಅಲ್ಲಿ ತರಕಾರಿದವ ಬಂದನ, ಅವ ಏನ್ರಿ ತಗೋಬೇಕು. ಊರಿಗೆ ಬರ್ಬೇಕಂತ ಏನೇನೋ ಪ್ಲ್ಯಾನ್ ಇತ್ತು ನೋಡ್ರಿ, ಎಲ್ಲ ಸತ್ಯಾನಾಶ ಆಗಿ ಹೋಗ್ಯದ. ಮುಂದಿನ ಮುಂದೆ ನೋಡಮ್ರಿ ಏನೇನು ಆಗ್ತದ ಏನೇನು ಇಲ್ಲತ್ತ. अंकल, अभी भेज रही हूँ पैसे, उसके हाथ में पैसे भेज रही हूँ. ಮಿಕ್ಕು ತೊಗೊಂಡ್ ಬರ್ಲಿ ಸಿಂಗಾಡೆ, ರೊಕ್ಕ ಕೊಟ್ಟು ಕಳಿಸ್ತೀನಿ ತಳಗ ಅವನಿಗೆ. ಅಲ್ಲಿ ನೋಡಿ ಚಿಕ್ಕ ಆಡ್ಲಕತ್ತಾನ ನೋಡ್ರಿ. ಬ್ಯಾಗ್ ಎಲ್ಲ ತೆಗ್ದೇವು. ಇದ್ರಾಗ ಸ್ವಲ್ಪ ಹಸಿ ಬಟ್ಟೆಗಳು ಇದ್ದವು, ಎಲ್ಲ ತೆಗೆದು ಹೊರಗೆ ಒಣಗ್ಸೀನಿ. ಇವೆಲ್ಲ ಈಗ ತೆಗಿತೀನಿ. ಇಲ್ಲಿ ಬ್ಯಾಗ್ ಬಿದ್ದಾವ, ಇಲ್ಲಿ ಹಾಸಿಗೆ ಬಿದ್ದಾವ, ಇಷ್ಟು ಪಟ ಪಟ ಈಗ ತೆಗಿತೀನಿ. ಮತ್ತು ವಾಪಸ್ಸೇ ಎಲ್ಲ ಮನೆ ಸ್ವಚ್ಛ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ಆರೆಂಜ್ ಬಿದ್ದಾವ. ಈಗ ಇಲ್ಲಿ ರಾತ್ರಿದು ಊಟ ಗೀಟ ಏನೋ ಉಳ್ದದ್ ನೋಡ್ರಿ. ಈಗ ಬ್ಯಾಳಿ ಸಾರ್ರೆ ಒಂದು ಟಿಫಿನ್ ಅನ್ನ ಖಲಾಸ್ ಆಗ್ಯದ. ಇನ್ನ ಇದ್ರಾಗ ಮೆಣ್ಸಿಕಾಯಿ, ಇದ್ರಾಗ ಇನ್ನ ಚಪಾತಿ ಅವ. ಚಿಕ್ಕು ಚಾ ಮಾಡಿದ್ ನಮ್ಗಿಬ್ಬರಿಗೆ. ಈಗ ಭಾಂಡೆ ಅವ ತಿಕ್ಕಬೇಕು. ಇಲ್ಲೆಲ್ಲ ಈಗ ಹಸಿ ಬಟ್ಟೆ ಇಲ್ಲಿ ಹಾಕಿ ನೋಡ್ರಿ. ಈಗ ಇಲ್ಲಿ ವಾಪಸ್ಸೇ ಹಸಿ ಬಟ್ಟೆ ಹಾಕೀನಿ ರೀ. ಏನು ಮಾಡಿ, ರಾತ್ರಿ ಬೆಡ್ ಮ್ಯಾಗ ಬಿದ್ದೀವಿ ಇಸು. ಈಗ ಇಟ್ಟು ಮನೆ ಬಡ ಬಡ ಸಾಫ್ ಮಾಡ್ತೀನಿ ನೋಡ್ರಿ. ಏನರ ಒಂದಿಟ್ಟು ಚಿತ್ರಾನ್ನ ಇಡ್ತೀನಿ ರೀ. ಚಿತ್ರಾನ್ನ ಇಟ್ಟು ಇಟ್ಟು ಬಡ ಬಡ ಮನೆ ಸಾಫ್ ಮಾಡ್ತೀನಿ ನೋಡ್ರಿ. ಚಿಕ್ಕಮ್ಮ ಕೂತಳಗ ಆಡಕತ್ತಾರ. ಸಂತೋಷ್ ಅಂದ್ರೆ ಮತ್ತು ವಾಪಸ್ ರೈಲ್ವೆ ಸ್ಟೇಷನ್ಗೆ ಹೋಗ್ಯಾರ ತತ್ಕಾಲ್ ಟಿಕೆಟ್ ಮಾಡ್ಸಕ್ಕೆ. ಏನಾಯ್ನೋ ಯಾವಾಗ ಭೀ ತತ್ಕಾಲ್ ಟಿಕೆಟೇ ಮಾಡಿಸ್ತೀವಿ. ಈ ಸಲ ಸುಮ್ಮ ಬಿಫೋರ್ ಮಾಡಿಸ್ಕೊಂಬಂದ್ ಕೇಸಿನ ಪೆಲನೆ ಮಾಡಿ ಇಟ್ಕೊಂಡೇವು ನೋಡ್ರಿ. ದರಿದ್ರದ್ದು ಏನಾಯ್ತೋ ಏನು ಸುದ್ದಿ ನಮಗೆ ಗೊತ್ತಾಗಲ್ಲಾಗ್ಯದ. ರೊಕ್ಕ ರೇ ರೊಕ್ಕ, ಈ ತಿಂಗಳು ಏನು ಅಷ್ಟು ಪಗಾರ ಇಲ್ಲ, ಅಷ್ಟು ರೊಕ್ಕ ಹೋಗ್ಯಾವ ನೋಡ್ರಿ ನಮ್ದು. ಏನು ಮಾಡಮ್ ಹೇಳ್ರಿ. ನಂಬಲ್ಲಿ ಸೇವಿಂಗ್ ಮಾಡಿಟ್ಟಿವಿ ರೊಕ್ಕ, ಕೂಡಿಟ್ಟಿವಿ ರೊಕ್ಕಗಳು ಭೀ ಎಲ್ಲ ಖಲಾಸ್ ಮಾಡ್ಕೊಂಡು ಕೂತೀವಿ ನೋಡ್ರಿ ಈಗ. ಅಷ್ಟೊಂದು ಇವಾಗ ನೋಡ್ರಿ, ಅವ್ವ ಅಪ್ಪದವ್ರಿಗೆ ಕೇಳಕ್ಕೆ ಒಂದು ನಿಮಿಷನೂ ತೆಗಿಲ್ಲ. ಪಾಪ ಅವ್ರೇನೆಲ್ಲ ಕೊಡ್ತಾರೆ, ಅವ್ರ ಅವ್ವಪ್ಪನಲ್ಲಿ ನಮ್ಮ ಅವ್ವಪ್ಪನಲ್ಲಿ. ಆದ್ರೆ ಎಷ್ಟು ದಿನ ಅಂತ ಅವ್ರ ಬಳಿ ಇವ್ರ ಬಳಿ ಕೇಳ್ಬೇಕು, ಹೌದಿಲ್ಲ? ನಮ್ಮ ನಾವು ನಮ್ಮ ಸ್ವಂತ ದುಡಿಮೆ ನಿಂತ ನಾವು ಬದಕ್ ಬಾಳ್ಬೇಕು, ಹೌದಿಲ್ಲ? ಅವ್ರೇನು ಒಂದು ಫೋನ್ ಮಾಡಿದ್ರೆ ರೊಕ್ಕ ಕೊಟ್ಟು ಕಳಿಸ್ತಾರೆ. ಆದ್ರೆ ಬೇಡ, ಯಾಕಂದ್ರೆ ಪಾಪ ಅವ್ರನ್ನೂ ಏನೇನೋ ಕಷ್ಟ ಪಡ್ಕೋತಿರ್ತಾರೆ. ನಾವು ನಮ್ಮ ಇಷ್ಟು ಕಷ್ಟ ಹೇಳ್ಕೋತ ಕೂತಾರೆ ಚಂದ ಕಾಣಿಸಂಗಿಲ್ಲ, ಹೌದಿಲ್ಲ? ಅದ ಪ್ರತಿ ಸಲ ಪಾಪ ಸಂತೋಷ್ ಅವ್ರ ಪಪ್ಪ ಮಮ್ಮಿ ನಮಗೆ ಬಕ್ಕು ಹೆಲ್ಪ್ ಮಾಡ್ತಾರೆ, ನಮ್ಮ ಮಮ್ಮಿ ಪಪ್ಪನೇ ಅಲ್ಲಿ ಬಕ್ಕು ಹೆಲ್ಪ್ ಮಾಡ್ತಾರೆ. ಆದ್ರೆ ಬ್ಯಾಡ, ಎದಕ್ಕೆ ಸುಮ್ಮನೆ ಪ್ರತಿ ಸಲ ಅವರಿಗೆ ಹೆಲ್ಪ್ ಕೇಳಬೇಕಲ್ಲ ನಾವು. ಅದ್ರ ಬೇರೆ ನಂಗೆ ಸಾಲ ಅಂದ್ರೆ ನನಗೆ ಭಾಳ ಅಂಜಿಕೆ ಬರ್ತದೆ ನೋಡ್ರಿ. ಸಾಲ ಅಂದರೆ ನನಗೆ ಅಂಜಿಕೆ ಬರ್ತದಪ್ಪ, ಸಾಲ ಬೇಡ ಅಂತ ಕೇಸಿನ.
ಈಗ ನೋಡಿ, ಇಷ್ಟು ಹರಿಗಾಡ್ಸ್ಕೊಂಡು ಕೂತೀನಿ. ಸಂತೋಷ ಅಂದಾನ. ಇವೆಲ್ಲ ಬರೀ ಹಾಸಿಗೆ ಗೀಸ್ಗೆ ಮಡ್ಚಿಟ್ಟು ಕಸ ಗಿಸ ಗುಡಿಸ್ಕೊ, ಏನ್ರಿ ಅನ್ನ ಗಿನ್ನ ಏನ್ರ ಮಾಡ್ತಂದ್ರೆ ಮಾಡ್ಕೊಂಡು ನೋಡಮ್ಮ. ರೈಲ್ವೆ ಸ್ಟೇಷನ್ಗೆ ಇನ್ನೊಮ್ಮೆ ಹೋಗಿ ಬರ್ತೀನಿ, ಇನ್ನೊಮ್ಮೆ ನಾ ಟಿಕೆಟ್ ನೋಡೋ ಬರ್ತೀನಿ ಅಂತ ಟಿಕೆಟ್ ಅವ್ನಿಗೆ ಫೋನ್ ಮಾಡಿದ್ವಿ. ನಮ್ಗೆ ಯಾವಾಗ ಏನು ಟಿಕೆಟ್ ಮಾಡ್ತಾನಲ್ಲ ಅವ್ನಿಗೆ. ಅವ 3,500 ರೂಪಾಯಿಗೆ ಒಂದು ಟಿಕೆಟ್ ಬೀಳ್ತದ ಅಂತಲ್ಲ ತನ ಥರ್ಡ್ ಎಸಿದು. ಯಾಕಂದ್ರೆ ರಾತ್ರಿನೇ ಟ್ರೈನ್ ಅದ ಅಲ್ರಿ, ಅದಕ್ಕೋಸ್ಕರ. ಎಷ್ಟ್ ಖಾಯಿಸ್ಲೆ ಹೋಗ್ಲಕತ್ತಿದೆ. ಯಾಕಂದ್ರೆ ಹೊಸ್ದಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡೀವಿ, ಎಲ್ಲರಿಗೆ ನಮ್ಮೂರು ಜಾತ್ರೆ ತೋರ್ಸಮ್ಮು. ನಮ್ಮ ಮದ್ವೆ ಆದಂಗೆ ಹಿಡ್ದು ನಾವು ಜಾತ್ರೆಗೆ ಒಟ್ಟು ಅಟೆಂಡೇ ಆಗಿಲ್ಲ ರೀ, ಜಾತ್ರೆ ನಾವು ಅಟೆಂಡೇ ಆಗಿದ್ದಿಲ್ಲ ಯಾವ್ದು ಭೀ. ಸೊ ಸಂತೋಷ ಏನಂದ್ರೆ ಈ ಸಲ ನಾವು ಜಾತ್ರೆನೂ ನೋಡಮ್ಮಿ, ಅಗ್ಗಿ ಜಾತ್ರೆ, ನಮ್ಮೂರು ಜಾತ್ರೆ ಭಾರಿ ಆತ. ನಾ ನೋಡೇ ಇಲ್ರಿ ಒಟ್ಟ ರೀ. ತೇರು ಎಳೆದೆಲ್ಲ ನೋಡಿನ, ಆದ್ರೆ ಅಗ್ಗಿ ಜಾತ್ರೆನ ಒಟ್ಟ ನೋಡಿದ್ದಿಲ್ಲ. ಸೊ ಅದನ್ನು ನೋಡಮ್ಮಿ, ಎಲ್ಲ ಮಸ್ತ್ ಮಸ್ತ್ ಬ್ಲಾಗ್ ಮಾಡಿ ತೋರ್ಸಮ್ಮಿ ಎಲ್ಲರಿಗೆ, ಹಾಂಗೆ ಹಿಂಗತ್ತ ಏನೇನೋ ಕನಸು ಕಂಡ್ಕೊಂಡು ಕೂತಿದ್ವಿ ರೀ. ಆದ್ರೆ ಏನು ಬಾಡಮ್ರಿ, ಎಲ್ಲ ನುಚ್ಚು ನೂರಾಗಿ ಹೋಗ್ಯದ ನೋಡ್ರಿ. ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ ಅಂತ ಕೆಸಿನ ನೋಡಿ ಮಾಡಿ ಮತ್ತು ನಾನು ನಿಮಗೆ ಹೇಳ್ತೀನಿ. ದೇವರಾಜ್ ಅವ್ರ ಮಮ್ಮಿ ಬಂದಾರ ನೋಡ್ರಿ, ಪಲ್ಯ ತೊಗೊಂಡು ಬಂದಾಳ ಪಾಪ. ಕ್ಯಾ ಲೇಕೆ ಆಯೆ ಹೋ? ಕ್ಯಾ ಹೈ? ಗಾಜರ್ ಹಲ್ವಾ ಮತ್ತಂದ್ರೆ ಏನೋ ತೊಗೊಂಬಂದಾರ ನೋಡ್ರಿ. ಎಂದರೆ 1 ಸೆಕೆಂಡ್ ಬರ್ತೀನಿ, 1 ಸೆಕೆಂಡ್. ನೋಡಿ, ಇಲ್ಲಿ ಮೂರು ಮಂದಿ ಅಣ್ಣದವ್ರು ಕ್ಯಾರಮ್ ಆಡಕತ್ತಾರ. ಚಿಕ್ಕು, ಮಿಕ್ಕು, ದೇವರಾಜ್, ಹಾಯ್ ಕರೋ. ಚಿಕ್ಕು, ಚಿಕ್ಕು, ಇಲ್ಲಿ ನೋಡಮ್ಮ. ಇಲ್ಲಿ ನೋಡ್ರಿ, ಇಷ್ಟು ಬಟ್ಟಿಗಳು ಇಲ್ಲಿ ಬಿದ್ದಾವ. ಇಲ್ಲಿ ತಿನ್ನೋ ಸಾಮಾನುಗಳು ನೋಡ್ರಿ. ಇಲ್ಲಿ ಇಷ್ಟು ಬ್ಯಾಗ ಇವು ಎಲ್ಲ ಬಿದ್ದಾವ. ಅಲ್ಲಿ ಬಟ್ಟಿ ಒಗ್ದಿಟ್ಟಿನಿ. ಅವು ಬ್ಯಾಂಕ್ ಅಂಟಿ ಮನೆಗೆ ಹೋಗಿ ಒಣಗ್ಸ್ಕೊಂಬರ್ತೀನಿ. ಸಂತೋಷ್ ಟಿಕೆಟ್ ಮಾಡಿಸ್ತೀನಿ ಅಂತ ಇನ್ನೊಮ್ಮೆ ಹೋಗ್ಯಾರ. ನೋಡಮ್ಮ ಏನೇನು ಆಗ್ತದ ವಾಪಸ್ಸೇ. ಇಲ್ಲಿ ಚಿತ್ರಾನ್ನ ಮಾಡ್ಬೇಕಂತ ಕೇಸಿಂದ್ರ ಈಗ ಎಲ್ಲ ಹೋಳಿ ಇಟ್ಕೊಂಡಿನ್ರಿ. ಇಲ್ಲಿ ಸೋಯಾಬೀನು ನೆನೆ ಇಟ್ಟಿನಿ, ಎಲ್ಲ ಮಾಡೀನಿ. ನೋಡಮ್ರಿ ಈಗ ಪಟ ಪಟ ಟಿಕೆಟ್ ಆಯಿತು ಅಂತಂದ್ರೆ ಹಿಂಗೆ ಹೋಗ್ಬಿಡ್ಬೇಕು. ಏನೇನು ಆಗ್ತದ ಏನೇನಿಲ್ಲ ನೋಡಬೇಕು. ಇವಿಸ್ ಭಾಂಡೆ ಅವಿಸ್ ತೊಳ್ಕೊತೀನಿ, ಅವಿಸ್ ಬಟ್ಟಿ ಒಣಗ್ಸ್ಕೊಂಬರ್ತೀನಿ ಮಷಿನ್ದಾಗ, ಮತ್ತೆ ಬಂದು ಭಾಂಡೆ ತೊಳ್ಕೊತೀನಿ ರೀ. ಚಳಿ ಅಂದ್ರೆ ಚಳಿ ಸ್ಟಾರ್ಟ್ ಆಗ್ಯದ. ಅಂದ್ರೆ ಭೀ ಕೆಲಸ ಮಾಡಕತ್ತೀನಿ. ಈಗ ಬಟ್ಟೆ ಒಗಿಲಿದ್ದ ಸ್ವೆಟರ್ ತೆಗ್ದೀನಿ. ಚಳಿ ಅಂದ್ರೆ ಚಳಿ, ಗಡಗಡ ನಡ್ದಂಗೆ ಆಲಕತ್ತದ ನನಗೆ. ಮೂರು ಮಂದಿಗೆ ಇಲ್ಲಿ ನೋಡಿ ಕ್ಯಾರಮ್ ಮಾಡಕತ್ತಾರ. ಸಂತೋಷ್ ಹೋಗ್ಯಾರ ರೀ. ಟಿಕೆಟರೇ ಭಾಳ ಹೈ ಲೆವೆಲ್ದಾಗ ಹೇಳಕತ್ತಾರಂತ, 3,500 ರೂಪಾಯಿ, 4,000 ರೂಪಾಯಿ ಒಂದು ಟಿಕೆಟ್ ಹೇಳಕತ್ತಾರಂತ. ಯಾಕಂದ್ರೆ ಸಂಜೆಗೆ ವಾಪಸ್ಸೇ ಮತ್ತೆ ಟ್ರೈನ್ ಅದ ಅಲ್ರಿ. ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ. ತಲೀರೆ ಓಡಲಾಗ್ಯದ. ಇದ್ದಿ ಬಿದ್ದು ರೊಕ್ಕ ಎಲ್ಲ ಖಾಲಿ ಖಾಲಿ ಮಾಡ್ಕೊಂಡು ಕುಂತಾರಂತಾರಲ್ಲ, ಹಂಗಾಗ್ಯದ. ಸಾಲ ತಗೊಂತ ಸಿಚುವೇಶನ್ಗಳು ಬಂದ್ಬಿಟ್ಟವ್ರಿ. ಬಟ್ ಕಂಟ್ರೋಲ್ ಮಾಡ್ಕೊಂಡು ಕುಂತೀವಿ. ನೋಡಮ್ರಿ ಇನ್ನ ಏನೇನು ಆಗ್ತದೆ ಏನಿಲ್ಲ. ನಾ ಪಟ ಪಟ ಹೋಗಿ ಇಷ್ಟು ಬಟ್ಟೆ ಡ್ರೈ ಮಾಡ್ಕೊಂಬಂದು ಹಾಕ್ಬಿಡ್ತೀನಿ ರೀ. ಯಾಕಂದ್ರೆ ಸುಮ್ಮನೆ ಮತ್ತೆ ಹೋಗೋದೈತಂದ್ರೆ ಬಟ್ಟೆ ಕಚ್ಚ ಪಕ್ಕ ಉಳಿತಾವ. ಚಿಕ್ಕು ಮಿಕ್ಕು ಸ್ಕೂಲ್ ಬಟ್ಟಿ ಅವ. ಇವು ಬ್ಯಾಗ್ಗಳೇನು ತೆಗ್ದಿಲ್ರಿ, ಹಂಗಿಂದ ಹಂಗೆ ಇಟ್ಟಿವಿ. ಯಾಕಂದ್ರೆ ಹೋಗೋ ಟೈಮ್ನಾಗ ಈಗ ಬೇಕು, ಸುಮ್ಮನೆ ಮತ್ತೆ ತೆಗೆದು ಬಿಡಬೇಕು, ಸುಮ್ಮನೆ ಹಾಳಾಗ್ತದೆ ಬ್ಯಾಡ ಅಂದ ಸಂತೋಷ. ಅವನು ಉಂಡಿಲ್ಲ ಇನ್ನ, ನಾನು ಉಂಡಿಲ್ಲ. ಚಿಕ್ಕು ಮಿಕ್ಕು ಉಂಡಾರ. ಮುಂಜಾನೆದೆಲ್ಲ ಅಡ್ಗೆ ಇತ್ತಲ್ರಿ, ಅದೇ ಉಂಡಾರ. ದೇವರಾಜರ ಮಮ್ಮಿ ಒಂದಿಟ್ಟು ಪಲ್ಯ ತಿಂದಿಲ್ಲ, ಚಪಾತಿ ಅದು ಉಂಡಾರ. ನೋಡಮ್ರಿ ಏನೇನಾಗ್ತದೆ ಏನೇನಿಲ್ಲ. ಒಂದಿಟ್ಟು ಬಡ ಬಡ ಮನೆ ಸಾಫ್ ಮಾಡ್ಕೊತೀನಿ, ಅನ್ನ ಮಾಡ್ಕೊತೀನಿ, ಆಮ್ಯಾಗನ ನಿಮ್ಗೆಲ್ಲರಿಗೆ ಸಿಗ್ತೀನಿ ರೀ. ಈಗ ಚಿಕ್ಕು ಮಿಕ್ಕು ಅಣ್ಣ ಇಬ್ರು ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ. ಆಯ್ತಮ್ಮ, ಇಬ್ರು ಆರಾಮ್ಸೆ ಹೋಗ್ಬರ್ ನೋಡಿ ಟ್ಯೂಷನ್ಗೇನು. ಹಾಂ, ಅಕಸ್ಮಾತ್ ಟಿಕೆಟ್ ಆಯ್ತು ಏನ್ರ ಐತಂದ್ರೆ ಪಪ್ಪ ನಾವು ನಿಮ್ಗೆ ಆ ಕಡೆಯಿಂದ ಆ ಕಡೆ ತೊಗೊಂಡು ಹೋಗ್ಬಿಡ್ತೀವಿ. ಹಾಂ, ಏನು ಚಿಕ್ಕು, ಹೋಗ್ಬರ್ರಿ. ಈಗ ನಮ್ಮ ಬಟ್ಟೆ ಎಲ್ಲ ಹಿಂಗಿಂದ ಹಿಂಗೆ ಬಿದ್ದ ನೋಡ್ರಿ. ಇವೆಲ್ಲ ಚಂದ ಈಗ ಮಡ್ಚಿ ಮಡ್ಚಿ ಇಡ್ಲಕತ್ತೀನಿ. ಎಲ್ಲ ಹಂಗೆ ಆ ಕಡೆಯಿಂದ ಈ ಕಡೆ ಆಗಿವು. ಒಗ್ದಿ ಬಟ್ಟೆ ಇದ್ವು ಅಲ್ರಿ, ಇವನು ಎಲ್ಲ ಮಡ್ಚಿ ಇಡ್ಲತ್ತೀನಿ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ. ದೇವರಾಜನ್ ಮಮ್ಮಿ ಬಿಟ್ಟು ಬರ್ತೀನಲ್ಲತ್ತಾರ. ಆರಾಮ್ಸೆ ಅವರಮ್ಮ, ಒಂದ್ ಕಡೆ ನಿಂತ.
ಏನು ಬದಾಮ? ತಿನ್ಕೋ ತಿನ್ಕೋ, ತಗೋ ಹಸು. ಸೊ ಏಶು.
ಬಾಯ್.
ಹಾಂ, ಒಂದು ಸೈಡ್ ನಿಂತು ಹೋಗ್ರಿ. ಏನು ಪಟ ಪಟ ಹೋಗ್ರಿ, ಆರಾಮ್ಸೆ. ಹಂಗೆಲ್ಲ ಮಾಡಬಾರ್ದಮ್ಮ, ಕಿಲ್ ಕೇಳು, ಆರಾಮ್ಸೆ ಹೋಗು. ನೋಡ್ರಿ, ನಾ ಒಂದಿಷ್ಟು ಮಸಾಲ ರೈಸ್ ಮಾಡ್ಬೇಕಂತ ಅಲ್ಲಕತ್ತೀನಿ. ಎಲ್ಲ ಸಾಮಾನು ತೊಗೊಂಡು ಇಟ್ಕೊಂಡು, ನಿಮ್ಗೆಲ್ಲರಿಗೂ ಗೊತ್ತ, ಎಷ್ಟು ಸಲ ಅಂತ ತೋರಿಸ್ರಿ, ಒಂದೇ ಮಾಡೋದು. ಅದಕ್ಕೆ ಸುಮ್ಮ ಬಡ ಬಡ ಮ್ಯಾಗಿನ ತೋರಿಸ್ಬಿಡ್ತೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ, ಟಮಾಟ್ರ, ಮತ್ತೇನಂತಾರೆ ಆಲೂಗಡ್ಡೆ, ಮೆಣ್ಸಿನ್ಕಾಯಿ ಎಲ್ಲ ಹಾಕೊಂಡದ, ಸೋಯಾಬೀನ, ಚಕ್ಕಿ, ಲವಂಗ, ತೇಜ್ಪತ್ತ, ಕೊತ್ತಂಬರಿ, ಊರ ಕುಟ್ಟಂತ ಗರಂ ಮಸಾಲೆ, ಇಲ್ಲೆಲ್ಲ ಮಸಾಲೆಗಳು ಅವ ರೀ. ಇಲ್ಲಿ ಬಾಸ್ಮತಿ ರೈಸ್ ಅದ ರೀ, ತೊಳೆದ ಕೆಸಿನ ಇಟ್ಟಿನಿ. ಈಗ ಪಟ ಪಟ ಈಗ ನಾ ಪಾಣಿ ಹೊಡ್ಕೊಂಡು ಒಂದಿಷ್ಟು ಅನ್ನ ಮಾಡಿ ಮತ್ತು ನಾನು ನಿಮಗೆಲ್ಲರಿಗೆ ಸಿಗ್ತೀನಿ ನೋಡ್ರಿ. ನೋಡ್ರಿ, ಸಂತೋಷ್ ಅವ್ರು ಬಂದರ ಮನೆಗೆ. ಏನು ಏನು ಸುದ್ದಿ ಅಂತ ಅವರೇ ಹೇಳ್ತಾರೆ ಈಗ ಎಲ್ಲರಿಗೂ. ಹೇಳು, ಏನು ಏನು ಸುದ್ದಿ?
अबे यार। हाँ।
ವಾಪಸ್ಸೇ ಮತ್ತೊಮ್ಮೆ ಟಿಕೆಟ 4000 ರೂಪಾಯಿಗೆ ಒಂದು ಟಿಕೆಟ್ ಬಿದ್ದದ. ಈ ಟಿಕೆಟ್ ರೊಕ್ಕ ಯಾರು ಕೊಡಬೇಕು ಹೇಳಿ ಕಮೆಂಟಲ್ಲಿ, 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 ಕಮೆಂಟಲ್ಲಿ.
ಅಮ್ಮ.
ಇಲ್ಲಿ ನೋಡ್ರಿ, ವಾಪಸ್ಸೇ ಮತ್ತೆ ಪ್ಯಾಕಿಂಗ್ ಮಾಡಿವ್ ನೋಡ್ರಿ. ಈಗ ನಾವು ಬಿಡಲ್ರಿ, ನಾವು ಬಿಡಲ್ಲ. ಕೆಟ್ಟ ಏನಂತಾರ, ಉತ್ತರ ಕರ್ನಾಟಕ ಮಂದಿ ಎಕ್ದಮ್ ಅಂತ ಖಡಕ್ ಮಂದಿ ರೀ. ಒಂದು ಸಲ ಅಪ್ಪನ ಮಕ್ಕ ಒಂದು ಮಾತಿಗೆ ಮಾಡ್ತೀವಂದ್ರೆ ಅದಕ್ಕೆ ನಾವು ಮಾಡೇ ತೀರೋರು ನೋಡ್ರಿ. ನಿನ್ನೆ 2500 ರೂಪಾಯಿ ಒಂದು ಟಿಕೆಟ್ ಇದ್ದು ಹೋದು, ಮುಂಡ ಮುಚ್ಕೊಂಡು ವೇಟಿಂಗ್ದಾಗಿದ್ದು ಹೋದು. ನಿಮ್ಗೆ ಟಿಕೆಟ್ ತೋರಿಸ್ತೀನಿ ಅಂತ ಬೇಕಾದ್ರೆ. ಈಗ ವಾಪಸ್ ಈಗ ಮತ್ತಿನ್ನ ಪ್ಯಾಕಿಂಗ್ ಮತ್ತೆ ನಡ್ದದ್ರಿ ವಾಪಸ್ ಎಲ್ಲ ದಂಧಗಳು.
ಟೈಮ್ ಇಲ್ಲ.
ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಅದಷ್ಟು ಚಿಕ್ಕು ಮಿಕ್ಕು ಟ್ಯೂಷನ್ ಕಳ್ಸಿಬಿಟ್ಟಿದ. ಇಲ್ಲಿ ನೋಡ್ರಿ, ನಮ್ಮ ಮನೆ ಎಲ್ಲ ಚಂದ ಹೆಂಗೆ ಸಾಫ್ ಮಾಡಿಟ್ಟಿನಿ ಎಲ್ಲ. ಈಗ ಮತ್ತೆ ನಮ್ಮ ವಾಪಸ್ಸೇ ಪ್ಯಾಕಿಂಗ್ ನಡ್ದದ. ದೇವರಾಜ್ ಮಮ್ಮಿ ಹೇಳ, ಬಟ್ ವಿಡಿಯೋದಾಗ ಬರಲಾಗಳ. ನಾ ಚಿತ್ರಾನ್ನ ಮಾಡ್ತೀನಿ ಅಂತಂದಿದ್ದಲ್ರಿ, ಬಟ್ ಚಿತ್ರಾನ್ನ ನಾ ಮಾಡಲಿಲ್ಲ. ಪ್ಲ್ಯಾನ್ ಎಲ್ಲ ಬೇರೆ ಬೇರೆ ಐತೆ. ಯಾಕಂದ್ರೆ ಸಂತೋಷ್ ಫೋನ್ ಮಾಡಿದ್ರು, ಅಂಬಿಕಾ ಟಿಕೆಟ್ ಕನ್ಫರ್ಮ್ ಆಯ್ತು. 4:30 ದಿನ ಸಂತೋಷ್ ರೈಲ್ವೆ ಸ್ಟೇಷನ್ದಾಗ ಇದೆ. ಯಾಕಂದ್ರೆ 4:30ಗೆ ಏನಾತ ಶ್ರೀ? ಚಾಟ್ ಪ್ರಿಪೇರ್ ಆಗ್ತದಂತ್ರಿ 4:30ಗೆ. ಸೊ ನಾ ಏನ್ ಮಾಡಿ ನೋಡ್ರಿ, ಆಲೂಗಡ್ಡಿ ಅಂತಾರ ಚಿತ್ರಾನ್ನ ಮಸಾಲ ರೈಸ್ ಮಾಡ್ಬೇಕಂತ, ಆದ್ರೆ ಅದೇ ಮಸಾಲಾಕ್ ನಾನು ಪಲ್ಯ ಮಾಡ್ಬಿಟ್ಟಿನ್ರಿ. ಯಾಕಂದ್ರೆ ಬ್ಯಾಡೆ ಬ್ಯಾಡ ಅಂತಂದ್ರು ಸಂತೋಷ. ಈಗ ನಾ ಮಾಡ್ಕೊಂಡಿನಿ ರೈಸ ಮಸ್ತ್ ಅಂದ್ರ ಬಾಸ್ಮತಿ ರೈಸ್ ಅದ ಅಲ್ರಿ, ಅದೇ ಮಾಡ್ಕೊಂಬಿಟ್ಟ. ಇಲ್ಲಿ ನೋಡ್ರಿ, ನಮ್ಮ ರೈಸ್ ಎಷ್ಟು ಬೆಸ್ಟ್ ಆಗ್ಯದ ಈಗ, ಎಷ್ಟು ಮಸ್ತ್ ಕಾಣಿಸ್ತದ. ಈಗ ಐತಿ ಇದು ಅನ್ನ ಪಲ್ಯ ಮೊಸರು ಕಟ್ಕೊಂಡು ಹೋಗ್ಬಿಡ್ತೀನಿ ನೋಡಿ. ನಿನ್ನ ಇಟ್ಟು ತಾಮ್ ಜಾಮ್ ಮಾಡಿದ್ರು ಏನು ಎಲ್ಲ ಹಾಳಾಯ್ತು ಹೋಯ್ತ್ರಿ. ದೇವರಾಜ್ ಮಮ್ಮಿ ಹೇಳ ಹಿಂದ, ಬಟ್ ಆಕಿ ವಿಡಿಯೋದಾಗ ಬರಲಾಗಳ, ಇರ್ಲಿ ಬಿಡ್ರಿ. ಇಲ್ಲಿ ನೋಡ್ರಿ, ಮತ್ತೊಮ್ಮೆ ವಾಪಸ್ಸೇ ಪ್ಯಾಕ್ ಮಾಡ್ಕೊಂಡು ನಾವು ಹೊಂಟಿವಿ ನಮ್ಮೂರಿಗೆ. ಇನ್ನೂ ಈ ಸಲ ಏನಾರ ಐತಲ್ಲ ಶ್ರೀ, ನಾ ಖರೆ ಹೇಳ್ತೀನಿ.
ಏನಿಲ್ಲ, ಸೀದಾ ಟ್ರೈನ್ ಹೊರಗೆ ಹಾರ್ಬಿಡು ನೀ.
ಯಾರಿಗೆ?
ನೀ ಟ್ರೈನ್ ಸೀದಾ ಹೊರಗೆ ಹಾರ್ಬಿಡು.
ನಾ ಹೊರಗೆ ಹಾರ್ಬಿಡ್ಲಿ?
ನಾ ಬೇಕಾದ್ರೆ ಧಕ್ಕ ಕೊಡ್ತೀನಿ.
ಅವ ಧಕ್ಕ ಕೊಡ್ತಾನತ್ ನೋಡ್ರಿ ನನಗ.
ನಮ್ಮ ಸತ್ಯ ಕಾಲೆ.
ಐತಿ, ಪಟ ಪಟ ಎಲ್ಲ ಪ್ಯಾಕ್ ಮಾಡ್ಕೋತೀವಿ. ಚಾ ಮಾಡ್ಲತ್ತೀನಿ. ಪಟ ಪಟ ಚಾ ಕುಡ್ದ ಕೇಸಿನ. ಜಸ್ಟ್ ಇನ್ನ ಈಗ ರೈಲ್ವೆ ಸ್ಟೇಷನ್ ಇಂದ ಬಂದ್ರೆ ಊಟ.
ಊಟ ಮನಾರ್ ಹೊಡೆದೆ ಬಂದಿನಿ ಬಿರಿಯಾನಿ.
ಬಿರಿಯಾನಿ ತಿಂದಿದಿ? ನಿಮ್ಮ ಅವ್ವಪ್ಪ ನಿಮ್ಗೆ ಗೊತ್ತೈತಲ್ಲ, ಹೆಚ್ಚಿ ಜಡಿತಾರ ನಿನಗ.
ಅಲ್ಲಿ ಹೊರಗೆ ಎಲ್ರ ಮೈ ತಗೊಂಬತ್ತಂತ.
ಹಿಂಗೆ ಮಾಡ್ತಾರ ನೋಡ್ರಿ, ಬರೀ ಚಿಕನ್ ಮಟನ್ ಇರ್ಲಾರ್ದೆ ಒಟ್ಟ ಬದ್ಕಾಲ್ ಏನ್ ಕಾಣಿಸ್ತಾನ ನೋಡ್ರಿ ಇವ. ಇದಕ್ಕೆ ನನಗೆ ಇವ್ನ ಮಸ್ತ್ ಸಿಟ್ಟು ಅಂದ್ರೆ ಸಿಟ್ಟು ಬರ್ತದ ನೋಡ್ರಿ. ಆದ್ರ ಈ ತಿಂಗಳು ಇಷ್ಟು ಲುಕ್ಸಾನ್ ಐತ್ರಿ, ಎಂತೆಂಥ ಬಿಸ್ನೆಸ್ ಮ್ಯಾನ್ಗಳು ಭೀ ನಮ್ಮಷ್ಟು ಖರ್ಚ ಮಾಡಲ್ಲ ಅನಿಸ್ತದ. ಆ?
ನಾ ಹೆಂಗೆ ಖರ್ಚು ಮಾಡ್ಬೇಕು, ಬಡ್ರಿದ್ದು.
26,000 ರೂಪಾಯಿ ಕಳ್ದು, ಇವು ಟಿಕೆಟ್ ರೊಕ್ಕ ಕಳ್ದು.
ಮತ್ತೆ ಅವನೊಂದು ಕಿರಿಕಿರಿ.
ಇವು ಟಿಕೆಟ್ 4,000 ರೂಪಾಯಿಗೆ ಒಂದು ಮೂರು ಟಿಕೆಟ್ ಬಿದ್ದ, ನೀವೇ ಲೆಕ್ಕ ಹಾಕ್ರಿ ಎಷ್ಟು ಅಂತ ಕೇಸಿನ. ಮತ್ತು ಅವು ಎಷ್ಟು ಲುಕ್ಸಾನ್ ಆಗ್ಯಾವ, ನಾ ಏನ ಲಿಸ್ಟ್ ಹೇಳ್ಕೊತ ನಿಂತಲ್ರಿ, ಏನ ಜಗ್ಗಿಯದ ಲಿಸ್ಟ್ಗಳು. ಊರಿಗೆ ಹೋದಾಗ ಏಕ್ದಮ್ ಇತ್ಮಿನಾಲೆ ಕೂತ್ ಕೇಸ ನಿಮ್ಮನ್ನ ಲಿಸ್ಟ್ ಹೇಳ್ತೀನಿ ಅಂತ, ಏನೇನು ಆಗ್ಯದ ಏನೇನಿಲ್ಲ ಅಂತ. ವಾಪಸ್ ಇದೇ ಟಿ ಶರ್ಟ್ ಹಾಕೊಂಡ್ರಿ, ಯಾಕಂದ್ರೆ ನಾವು ಇಬ್ರು ಗಂಡ ಹೆಂಡತಿ ಮ್ಯಾಚಿಂಗ್ ಮಾಡಿದ್ವಿ ರೀ. ನಮ್ಮ ಚಿಕ್ಕು ಮಿಕ್ಕು ನಾವು ಮ್ಯಾಚಿಂಗ್ ಬಟ್ಟೆ ಮಾಡಿದ್ವಿ. ಸೊ ಹೆಂಗ ನೀನು ಬಂದೆಲ್ಲ ಕಳೆದು ಬಿಟ್ಟಿದಲ್ಲ, ಅದಕ್ಕೆ ವಾಪಸ್ಸೇ ಮತ್ತೆ ಅವೇ ಹಾಕೊಂಡ್ಬಿಟ್ಟಿನಿ ರೀ. ಹಂಗ ಏನ ಕತ್ತಲ ಆಗಿಲ್ಲ ನೋಡ್ರಿ, ಇನ್ನ ಕತ್ತಲ, ಇನ್ನ ಸ್ವಲ್ಪ ಸ್ವಲ್ಪ ಬೆಳಕೆ ಅದ. ನಿನ್ನೆ ನಾವು ಆಟೋದಾಗ ಕುಂತ ಹೆಂಗಿತ್ತು, ಫುಲ್ ಕತ್ತಲ ಅಂದ್ರೆ ಕತ್ತಲಿತ್ತು. ಈಗ ರೀ, ಈಗ ಏನ ಬೆಳಕೆ ಅದ ನೋಡ್ರಿ. ಈಗ ಫಟ ಫಟ ನಾವು ರೆಡಿ ಆಗ್ತೀವಿ. ಈಗ 6:30 ಒಳಗೆ ನಾವು ಮನೆಗಿಂದ ತಳ ಬಿಟ್ಟು ಬಿಡ್ತೀನಿ, ರಿಸ್ಕ್ ತಗೊಳಕ್ ಹೋಗಲ್ಲ. ಯಾಕಂದ್ರೆ 8:20ಕ್ಕೆ ನಮ್ಮ ಟ್ರೈನ್ ಇರ್ತದ್ರಿ, ಡೆಲ್ಲಿ ಟು ಬ್ಯಾಂಗ್ಳೂರು. KK ಅಲ್ಲ? ಹಿಂಗದ ನೋಡ್ರಿ. ಈಗ ಪಟ ಪಟ ನಾವೀಗ ಫಟಾಫಟ್ ರೆಡಿ ಆಗ್ತೀವಿ ನೋಡ್ರಿ. ನಿಮ್ಗೆ ನಾನು ರೆಡಿಯಾಗಿ ಆಮೇಲೆ ಸಿಗ್ತೀನಿ ಹೋಗೋ ಟೈಮ್ನಾಗ. ನಮ್ಮ ಸಾಬರು ಮತ್ತೆ ಬಟ್ಟೆ ಚೇಂಜ್ ಮಾಡ್ಕೊಂಡ್ರು. ಇಬ್ರು ಮ್ಯಾಚಿಂಗ್ ಹಾಕೊಂಬಂದು, ನೀನು ಭೀ ಮ್ಯಾಚಿಂಗ್ ಹಾಕೊಂಡು, ನೀನು ಹಾಕೋ ಅಂತಂದೆ. ಒಂದು ಬಟ್ಟೆ ತೆಗೆದಿಟ್ಟು ಈಗ ಹಾಕೋತೀನಲ್ಲಗತ್ತನ. ಈಗ ಚಾ ಬ್ರೆಡ್ ತಿಂತೀನಲ್ಲತ್ತನ, ಊಟ ಇಲ್ಲೇ ನಾಗೆ ಹೊರಗೆ ಮಾಡ್ಕೊಂಬತ್ತೀನಂದನ. ಈಗ ಪಟ ಪಟ ಪ್ಯಾಕಿಂಗ್ ಮಾಡ್ಕೊಂಡು ಈಗ ಹೋಗ್ತೀನಿ ನೋಡ್ರಿ. ಈಗ ವಾಪಸ್ಸೇ ಮತ್ತೆ ರೆಡಿ ಐತ್ ನೋಡ್ರಿ. ಈಗ ಮತ್ತೆ ಬಿಡೋದಿರಲ್ಲ ನಾವು, ಮತ್ತೆ ಹೋಗೋರೆ. ಮತ್ತೆ ನಾ ಏನು ಅನ್ನಕ್ಕೇನು ಮಸಾಲೆ ಮಾಡ್ಕೋಬೇಕಂದಿದ್ದಲ್ರಿ, ಅದಕ್ಕೆ ನಾ ಪಲ್ಯ ಮಾಡಿಬಿಟ್ಟಿನಿ ರೀ. ಆಲೂ ಸೋಯಾಬೀನ್ ಪಲ್ಯ ಇತ್ತು, ಇದ್ರಾಗ ರೈಸ್ ಒಂದು ಜರನೇ ಅನ್ನ ತೆಳಗೆ ಹೊತ್ತೋಗ್ಬಿಟ್ಟದ್ರಿ. ಹಾಗೆ ಪ್ಯಾಕಿಂಗ್ ಮಾಡಕತ್ತಿದ್ದು ಅದಕ್ಕೆ. ಇದು ಈಗ ನಮ್ದು ಊಟ ರೆಡಿ ನೋಡ್ರಿ. ನೀ ಹಂಗೇನು ಒಯ್ಯೋದಾಗಲ್ಲ. ಚಪಾತಿ ಅದು ಮೆಣ್ಸಿಕಾಯಿ ಅದ, ಬಟ್ ಈಗ ಅದು ಏನು ಮಾಡ್ಬೇಕು ಈಗ, ಹೋಗಲ್ ಬಿಡು. ಒಯ್ದ್ರ ಒಯ್ತೀನಿ ರೀ, ಬಿಟ್ಟರೆ ಬಿಡ್ತೀನಿ. ಈಗ ಹಿಂಗೆ ಹೆಂಗಾರ ಇಲ್ಲಿ ಡೆಲ್ಲಿದಾಗ ಥಂಡಿ ಅದಲ್ರಿ, ಏನೂ ಕಾಳರೇ ಆಗಿಲ್ಲ. ನೋಡಮ್ರಿ, ಒಯ್ದ್ರ ಒಯ್ತೀನಿ, ಬಿಟ್ರೆ ಬಿಡ್ತೀನಿ ನೋಡ್ರಿ. ಯಾಕಂದ್ರೆ ಟೈಮ್ ಒಂದು ಇದ್ದಿರಲ್ರಿ ಎಲ್ಲ ಮಾಡ್ಬೇಕಂತ ಅದಕ್ಕೆ. ನೋಡ್ರಿ, ಫೈನಲಿ ಇವತ್ತಂತ್ರು ನಮ್ಮ ನಾಲ್ಕು ಮಂದಿಗೆ ರೆಡಿಯಾಗಿ ಹೊಂಟಿ ನೋಡ್ರಿ. ಇವತ್ತು ಏನೇ ಕಾಲಿ ಲಾಕ್ ಲಪ್ಪಡ ಅಲ್ಲಿ ಕರೋಡ್ ಸಾಲ ಅಲ್ಲಿ ಊರಿಗೆ ಬರತ್ತನ ನಾವು ಬಿಡಲ್ಲ ಅಂತ ಕೇಸಿಂದ್ರ ನಿರ್ಧಾರನೇ ಮಾಡ್ಕೊಂಡು ಬಿಟ್ಟಿವಿ ನೋಡ್ರಿ.
ಆಯ್ತು, ಇವತ್ತು ಹೊಲಕತ್ತೀವಿ, ಇವತ್ತಾಯ್ತು ನಾಳೆಗೆ ಹೋಗ್ತೀವಿ.
ಹಾ, ಬಿಡಲ್ಲ.
ನಾವ್ ಯಾವ ಜಾತ್ರೆ ಜಾತ್ರೆ ಬರತಕ ನಾವ್ರೆ ಆ ಊರಾಗೆ ಬರ್ತೀವ, ಬರ್ತೀವಿ.
ಹಾ, ಜಾತ್ರೆ ಬರತ್ತನ ಅವ್ರ ಊರಿಗೆ ಬಂದೇ ಬರ್ತಾರಂತ. ಈಗ ಆಟೋ ತಗೋತೀರಿ, ಆಟೋ ತಗೊಂಡ್ ಕೇಸ ಫಟ ಫಟ ಈಗ ಹೋಗ್ತೀವಿ ನೋಡ್ರಿ. ಇಲ್ಲಿದೆ ದಾಟಲ್ಲ, ಇಲ್ಲಿದೆ ದಾಟಲ್ಲ.
ಈಗ ನಾವ್ ಒಂದೇ ವೀಕ್ ಜಾತ್ರೆ ಹೋಗ್ತೀವಿ, ಈಗ ಏನ್ ಬಿ ಆತಂದ್ರ ಬಿ ಹೋಗ್ತೀವಿ.
ಹಾ, ಈಗ ಏನಾದ್ರೂ ಬಿ ಹೋಗ್ತಾರತ್ ನೋಡ್ರಿ ಅವ್ರು. ಏನಾದ್ರೂ ಬಿ ಈಗ ಊರಿಗೆ ಪಕ್ಕ ಬರದೇ ನೋಡ್ರಿ. ಈಗ. ಈಗ ರೀ ಚಿಕ್ಕು ಮಿಕ್ಕು ಸಂತೋಷ ರೋಡ್ ದಾಟ್ಲತ್ತಾರ. ವಾಪಸ್ಸೇ ಮತ್ತೆ ನಾವು ನಮ್ಮ ಊರಿಗೆ ಪ್ರಯಾಣ ಸ್ಟಾರ್ಟ್ ಮಾಡೀವಿ ಪ್ರಯಾಣ. ನೋಡ್ರಿ ಏನೇನು ಆಗ್ತದ ಏನೇನಿಲ್ಲ. ನೀವೆಲ್ಲರೂ ದೇವ್ರಿಗೆ ಬೇಡ್ಕೊರಿ, ನಾವು ಚಂದ ಹೋಗಿ ಚಂದ ಬರಮಂತ ಕೇಸಿನ. ಈಗ ಆಟೋದಾಗ ಕುಂದರ್ಲಕತ್ತೀವಿ. ನಿನ್ನಿದ ಮುತ್ತೆ ಇದ್ದ, ಇವತ್ತಿನ ಅಣ್ಣ ಹನ. ಈಗ ಹೋಲಕತ್ತೀವಿ ನೋಡ್ರಿ ಪಟ ಪಟ.
ಚಲೋ ಚಲೋ, ಆಮೇಲೆ ಮೇಡಮ್.
ಇಸ್ಸು. ಹಾ, ಯಪ್ಪ, ನಡ್ರಿ ನಡ್ರಿ, ಹೋಗಮ್ ಊರಿಗೆ.
ನೋಡ್ರಿ, ನಾವೆಲ್ಲರಿಗೂ ಆಟೋದಾಗ ಕುಂತೀವಿ, ನಾವು ಹೊಂಟಿವಿ ಊರಿಗೆ. ಮಿಕ್ಕು, ಶ್ರೀ, ಹಾಯ್ ಮಾಡ್ರಿ ಎಲ್ಲರಿಗೂ. ಇವತ್ತರ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದೀವಿ, ಯಾಕಂದ್ರೆ ಇವತ್ತು ಕನ್ಫರ್ಮ್ ಟಿಕೆಟ್ ಆಗ್ಯದ. ಇನ್ನು ನೋಡಮ್ರಿ ಏನೇನ್ ಆಗ್ತದ ಏನೇನಿಲ್ಲ. ಫುಲ್ ಎಕ್ಸೈಟ್ಮೆಂಟ್. ಚಿಕ್ಕು ನೀನು, ಚಿಕ್ಕು ನೀನು?
ಭಾಳ ಚಂದ ಅನ್ಸ್ಲಕತ್ತದ.
ಭಾಳ ಚಂದ ಅನ್ಸ್ಲತ್ತದ. ನಿನ್ನೆ ನೋಡ್ರಿ ಸಂತೋಷ್ ಹೆಂಗ ಬ್ಯಾಗ್ ಹಾಕೊಂಡು ಕುಂತಿದ್, ಅದ್ರ ಮ್ಯಾಗ ಎಲ್ಲ ಅವಳ ಸೋಡಾ ಹಂಗೆ ತುಂಬ್ಕೊಂಡು.
ನಮ್ ಚೋಳಪುರ ಹೋತಿಲ್ಲ, ಸಬ್ಸೆ ಪಹಲೆ ನನ್ ಗ್ಯಾಂಗ್ ಬರ್ತದ ನಂಗ್ ತೋಲಕ.
ಏ, ಚೋಳಪುರ ಹೋದಾಗ ಏನ್ ಬರ್ತದ?
ನನ್ ಗ್ಯಾಂಗ್ ಬರ್ತದ ನಂಗ್ ತೋಲಕ.
ನಿನ್ ಗ್ಯಾಂಗ್ ಬರ್ತದ? ಶ್ರೀ, ನಿನ್ಗೇನ್ ಬರ್ತದ? ಶ್ರೀ, ಶ್ರೀ, ನಿನ್ಗೇನ್ ಬರ್ತದ? ಚಿಕ್ಕಿ, ನಿನ್ಗೇನ್ ಬರ್ತದ?
ನನ್ ಚಾಚು ಇಲ್ಲ ಅಂದ್ರ ನನ್ ಫ್ಯಾಮಿಲಿ ಮೆಂಬರ್ ತೋಲಕ.
ನೋಡಿ ಚಿಕ್ಕು ಮಿಕ್ಕು ಎಟ್ ಎಕ್ಸೈಟ್ಮೆಂಟ್ ಆಗಾರ. ನಿನ್ನಿಂದ ನೋಡೋದಿತ್ತು, ಇವತ್ತಿಂದ ನೋಡೋದಿತ್ತು, ಎಲ್ಲ ಬಸಡಾಗಿ ಹೋಯ್ತು. ಇರ್ಲಿ ಬಿಡ್ರಿ, ನಡೀತದ, ಒಂದೊಂದ್ ದಿನ ನಡೀತದ. ಆ ಹಿಂದಿದಾಗಲ್ಲ ಬಡಿ ಬಡಿ ಶೋರ್ ಮೇ ಛೋಟಿ ಛೋಟಿ ಬಾತೆ ಹೋತಿ ಅಂತ ಹಂಗ. ಈಗ ಪಟಾಪಟ್ ನಾವೆಲ್ಲರೂ
ದೊಡ್ಡ ದೊಡ್ಡ ದೇಶದ ಸಣ್ಣ ಸಣ್ಣ ಟಿಕೆಟ್ ಹೋತವ.
ಹೌದು, ಬಟ್ ಏನೇ ಕಾಲ್ರಿ, ರೊಕ್ಕ ಹೋಗ ನೋಡ್ರಿ, ಮನುಷ್ಯ ಹೋದ್ರ ವಾಪಸ್ ಬರಲ್ಲತ್ತ, ರೊಕ್ಕ ಹೋದ್ರ ಯಾವಾಗ ಬಿ ವಾಪಸ್ ಬರ್ತದ. ಸೊ ಅದಕ್ಕೆ ಜಾಸ್ತಿ ತಲೆ ಖರಾಬ್ ಮಾಡ್ಕೋದಿಲ್ಲ. ಊರಿಗೆ ಹೊಂಟಿವಿ, ಖುಷಿ ಖುಷಿಲೇ ಹೊಂಟಿವಿ, ನಕ್ಕೋತ ಮಾಡ್ಕೋತ ಕಲ್ಕೋತ ಊರಿಗೆ ಬರ್ತೀವಿ ನೋಡ್ರಿ. ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಕುಟುಂಬದ ಮ್ಯಾಗ ಇರ್ಲಿ. ನೋಡ್ರಿ, ಮಿಕ್ಕುಗ ಬ್ಯಾಗ್ ಕೇಳಕತ್ತೀನಿ, ಬ್ಯಾಗ್ ಕೊಡು ಅಂದ್ರ ಅವ ಏನ್ ಹೇಳತ್ತಾನ? ತಾರೋ ಮಿಕ್ಕು, ಬ್ಯಾಗ್ ತಾರೋ.
ನಾನು ದೊಡ್ಡವಾಗಿ ನನಗೆ ಏನ್ ಬಿ ಆಗಲ್ಲ. ನಾ ದೊಡ್ಡವಾಗಿ ನನಗೆ ಏನ್ ಬಿ ಆಗಲ್ಲ.
ಏನಾಗಿದೆ?
ಅವನಿಗೆ ಏನ್ರಿ ಆತದ ಆಗಲ್ಲ, ಅದು ಗೊತ್ತಿಲ್ಲ, ಅದು ಬೇರೆಯವ್ರಿಗೆ ಪಕ್ಕ ಆತದ.
ಹೆಂಗದ? ಏನಾತ ಶ್ರೀ ಅವನಿಗೆ? ಯಾರ ಮಗ ಅಂತಿ? <laughs> ಇನ್ನಾಗ ಏನಂತಾನ? ಮಮ್ಮಿ ಮಗ ಅಂತ ನೋಡ್ರಿ. ಮಿಕ್ಕು ತಾರೋ.
ಇಲ್ಲ.
ನೋಡ್ರಿ, ನಾವು ಮೆಟ್ರೋ ಸ್ಟೇಷನ್ ಬಂದೇವ್. ನಾವ್ ಈಗ ಹೊಂಟಿವಿ ಎಲ್ಲರೂ ಊರಿಗೆ. ಮಸ್ತ್ ಫುಲ್ ಎಕ್ಸೈಟ್ಮೆಂಟ್ ದಾಗ ಚಿಕ್ಕು ಮಿಕ್ಕು. ಹಾಯ್ ಮಾಡ್ರಪ್ಪ.
ಹಾಯ್.
ಹಾಯ್ ನೋಡ್ರಿ. ಆಯ್ತು.
ನೋಡ್ರಿ, ನಾವು ಬಂದೆವು ಟಿಕೆಟ್ ಕೌಂಟರ್ ಬಲ್ಲಿ.
ನಾವು ಬಂದೇವು ಟಿಕೆಟ್ ಕೌಂಟರ್ ಬಲ್ಲಿ.
ಅಲ್ಲಿ ನೋಡ್ರಿ.
ಇಲ್ಲಿ ನೋಡಿ, ಟಿಕೆಟ್ ಕೌಂಟರ್ ಬಲ್ಲಿ ಬಂದೇವು. ಇಲ್ಲಿ ನೋಡಿ. ಆಯ್ತು, ಈಗ ಮೆಟ್ರೋ ಸ್ಟೇಷನ್ ಬಂದೀವಿ. ಈಗ ಪಟಾಪಟ ಮೆಟ್ರೋದಾಗ ಕುಂತ ಹೋಗ್ತೀವಿ. ಚಿಕ್ಕು ಮಿಕ್ಕು ಇಲ್ಲಿ ನಿಂತಾರ, ಟಿಕೆಟ್ ತಗೋಬೇಕಲ್ಲಕತ್ತಾರ. ಸಂತೋಷ ಅಲ್ಲಿ ಅವ್ರು ನಿಂತಾರ. ಇಲ್ಲಿ ನೋಡ್ರಿ ನಮ್ಮ ಲಗೇಜ್ಗಳು, ಒಂದು, ಎರಡು, ಮೂರು, ನಾಲ್ಕು, ಐದು, ಅಲ್ಲೊಂದು ಆರು ಬ್ಯಾಗ, ನಂದೊಂದು ಏಳು ಬ್ಯಾಗ್ ಅವ ನೋಡ್ರಿ. ನಾವೆಲ್ಲರೂ ಈಗ ಹೋಗ್ಲಕತ್ತೀವಿ ನೋಡ್ರಿ. ಮೆಟ್ರೋ ಸ್ಟೇಷನ್ ಹೆಂಗದ ನೋಡ್ರಿ ಇದು ರಜೌರಿ ಗಾರ್ಡನ್ ಈಗ. ನೋಡ್ರಿ, ಇಬ್ರು ಹೆಂಗೆ ಹೊಂಟಾರ ಬ್ಯಾಗ್ ತಗೊಂಡು ಸಾಬರಿಬ್ರು. ಈ ಸಾಬಿಲ್ಲ, ಏ ಮಿಕ್ಕು, ಈ ಕಡೆ ಬಾ. ಇವ ಇಲ್ಲಿ ನಿಂತ ನೋಡಿ, ನಾವು ನಿಂತೀವಿ ಈಗ ಮೆಟ್ರೋ ಸ್ಟೇಷನ್ದಾಗ. ಈಗ ಪಟ ಪಟ ಹೋಗ್ತೀವಿ ಈಗ ರೈಲ್ವೆ ಸ್ಟೇಷನ್ಕ ನೋಡ್ರಿ.
ಬಂದೀವಿ, ಬರೀ ಟ್ರೈನ್ ಬರ್ತದೆ, ಮೆಟ್ರೋ ಬರ್ತದೆ.
ಹೌದು. ನೀರ ನೀರ್ ತಗೋ. ಮೆಟ್ರೋ ಬತ್ ನೋಡ್ರಿ, ಈಗ ಹೋಗ್ತೀವ್ರಿ ನಾವೆಲ್ಲರೂ. ನಿಂದ್ರಮ್ಮ, ನಿಂದ್ರ, ನಿಂದ್ರ, ನಿಂದ್ರ. ತಗೋ, ಬ್ಯಾಗ್ ತಗೋ. ಶ್ರೀ ಬಾ. ಆಯ್ತಾಗ ಮೆಟ್ರೋದಾಗ ಹೋಲತ್ತೀವಿ ನೋಡ್ರಿ. ನಡ್ರಿ.
ಜಾಗರೇ ಎಲ್ಲಿ ಇಲ್ಲ ನೋಡಮ್, ಎಲ್ಲಿ ಸಿಗ್ತದ ಅಲ್ಲಿ ಕುಂತು ಹೋಗ್ಬಿಡ್ಬೇಕು. ಎಲ್ಲಿ ನೋಡಮ್, ಎಲ್ಲದ ಜಾಗ ನೋಡಮ್. ಫುಲ್ ಪ್ಯಾಕ್ ಅದ ರೀ. ನೋಡ್ರಲ್ಲಿ ಚಿಕ್ಕು ಮಿಕ್ಕು, ಈಗ ಸಂತೋಷ್ ಅಲ್ಲರ, ಈಗ ಚಿಕ್ಕು ಅಲ್ಲಿ ಕುಂತಾನ ಕೊನಿಗೆ. ಅಲ್ಲಿ ನೋಡವ ಪಾಪ, ಅಲ್ಲಿ ನೋಡವ ಒಬ್ರಿಗೆ ಹೆಲ್ಪ್ ಮಾಡ್ಲಕತ್ತಾನವ ಮುತ್ಯಾಗಾಗ. ಅಲ್ಲಿ ನೋಡಗ ನೋಡ್ರಿ, ಇವತ್ತ ನಾಳೆ ಮಕ್ಕಳು ಹಿಂಗಿರ್ಬೇಕು ನೋಡ್ರಿ ಈ ಥರ. ಅಲ್ಲೊಬ್ಬ ಮುತ್ತೆ ನಿಂತಾನಲ್ರಿ ಚಿಕ್ಕು, ಅವ್ನ ಸೀಟ್ ಬಿಟ್ಟನು, ಆ ಆಂಟಿ ಕುಂತಾರ ಅಲ್ಲಿ. ಹಿಂಗಿರ್ಬೇಕು ಮಕ್ಕಳು. ಚಿಕ್ಕು ಮಿಕ್ಕು ಗುಡ್, ಹಿಂಗಿರ್ಬೇಕು ಮಕ್ಕಳು ಅಂದರ್. ಮುತ್ತೆ ನಿಂತಾನಂತ ಚಿಕ್ಕು ತನ್ನ ಸೀಟ್ ಅವ ಮುತ್ತೆ ಕೊಡ್ಲಕತ್ತನು, ಬಂದ್ ಕೆಸ ಬೇರೆ ಆಂಟಿ ಕುಂತರು. ಬಟ್ ನಡೀತದ. ನಮ್ಮ ಮಕ್ಳಿಗೆ ನಾವು ಹೆಂಗೆ ಇಡ್ತೀವಿ, ನಾವು ಹೆಂಗೆ ಕಲಿಸ್ತೀವಿ, ನಮ್ಮ ಮಕ್ಳು ಅದೇ ಕಲಿತಾರ, ಹೌದಿಲ್ಲ? ನೋಡೋರು ಮೂರು ಮಂದಿ ಇಲ್ಲ ಕುಂತಾರ, ನಾನು ಇಲ್ಲಿ ಕುಂತೀನಿ ನೋಡ್ರಿ. ಫಟ ಫಟ ಟೇಷನ್ಗೆ ಹೋಗ್ತೀವಿ ನಾವು. ನೋಡ್ರವ ಮಾತು ಹೆಂಗೆ ಆಡಕತ್ತಾನ ನೋಡ್ರಿ. ಮಾತಾಡ್ ಮಾತಾಡ್ ಮಾತಾಡ್. ಅವ್ರಿಗೆ ಏನೇನೋ ಮಾತಾಡಕತ್ತಾನವ ನೋಡ್ರಿ. ವಾಪಸ್ ನಮ್ಮ ಸಾಬ್ರ ಬಲ್ಲೇ ಬಂದೀನಿ. ಅಲ್ಲಿ ಸರ್ದ್ಕೋತ ಸರ್ದ್ಕೋತ ಅವ್ರಿಗೆ ಎಬ್ಬಸ್ಕೋತ ಎಬ್ಬಸ್ಕೋತ ವಾಪಸ್ ಎಲ್ಲಿ ಬರ್ಬೇಕು ಅಲ್ಲೇ ಬಂದು. ಎಲ್ಲಿಗೆ ಬಂದು ಸಂಗಯ್ಯ ಅಂದ್ರೆ ಇಲ್ಲಿ ಬಂದು ಸಂಗಯ್ಯ ಅದ ನೋಡ್ರಿ ನಮ್ದು. ವಾಪಸ್ ಇಲ್ಲೇ ಬಂದೆವು, ನಾಲ್ಕು ಮಂದಿ ಇಲ್ಲೇ ಇದೀವಿ ನೋಡ್ರಿ ಈಗ. ಈಗ ನಾವು ಅಂದ್ರೆ ರೈಲ್ವೆ ಸ್ಟೇಷನ್ ಹೋಲಕತ್ತೀವಿ. ಮೆಟ್ರೋ ಸ್ಟೇಷನ್ ನಿಂತ ಈಗ ಕೂತೀವಿ ಮೆಟ್ರೋದಾಗ. ಈಗ ನಾವು ಹೋಲತ್ತೀವಿ ರೈಲ್ವೆ ಸ್ಟೇಷನ್ಗೆ. ಚಿಕ್ಕು ಮಿಕ್ಕು, ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನ್ ಮಾಡ್ಬೇಕು ಚಿಕ್ಕು ಮಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಬರಲ್ಲ. ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕಾನ್
<laughs> ವೋಟ್ನು ಮಾಡ್ರಿ ಹಿಂಗೆ ಸಂಗಟ್ ನೋಡ್ರಿ.
ವೋಟ್ ಮಾಡ್ರಿ.
ವೋಟ್ ಮಾಡ್ರಿ. ಎಲ್ಲರಿಗೂ ಬಾಯ್ ಬಾಯ್. ಶ್ರೀ ಮಾಡು ಚಿಕ್ಕು ಮಿಕ್ಕು. ಎಲ್ಲರಿಗೂ ಬಾಯ್. ಎಲ್ಲರಿಗೂ ಎಲ್ಲರೂ ಬರ್ರಿ ನಮ್ಮ ಊರ್ ಜಾತ್ರೆ, ವೀರಭದ್ರೇಶ್ವರ ಜಾತ್ರೆ ಬರ್ರಿ.
ನಾವು ಊರಿಗೆ ಬರ್ತೀವಿ.
ಅಗ್ಗಿ ಜಾತ್ರೆ ಅದ ನಮ್ಮ ಊರ್ದು. ಎಲ್ಲರೂ ಬರ್ರಿ, ಎಲ್ಲರೂ ಕಲ್ತ್ ಕೆಸನೆ ಎಂಜಾಯ್ ಮಾಡಮ್ ಅಂತ, ಓಕೆನಾ?
ಅಗ್ಗಿ ಜಾತ್ರೆ.
ಸೊ ನಿಮ್ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ನಮ್ಮ ಕುಟುಂಬಕ್ಕೆ ತೋರಿಸ್ಕೊತಿರ್ರಿ. And welcome to Ambika Santosh kutumba. ಎಲ್ಲರಿಗೂ ನಮ್ಮ ಮನೆಗೆ ಬರ್ರಿ, ನಮ್ಮ ಮನೆ ನೋಡಕತ್ತೀರಂತ. ಭಲೆ ನಮ್ಮ ಮನೆ ಚಪ್ಪರ ಮನೆ ಆದ್ರೆ ನಮ್ಮ ಮನ್ಯಾಗ ಊಟ ತಿಂಡಿ ಪ್ರೀತಿ ಏನೂ ಕಮ್ಮಿ ಇಲ್ಲ. ಎಲ್ಲರೂ ನಮ್ಮ ಮನೆಗೆ ಬರ್ರಿ. ಎಲ್ಲರಿಗೂ ಶ್ರೀ ಬಾಯ್. ಚಿಕ್ಕು ಮಿಕ್ಕು.
ಬಾಯ್.
ಸಿಗ್ತೀವಿ ಹೊಸ ಬ್ಲಾಗ್ದಾಗ.
ಮತ್ತೆ ಸಿಗ್ತೀನಿ ನಮ್ಮ ಊರಿಗ.
ಸಿಗ್ತೀವಿ ಟ್ರೈನ್ದಾಗ.